ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಸಾಲಿನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ನಗರದ ಪವನಪುತ್ರ ಸಭಾಂಗಣದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಹಾಗೂ ಹಿರಿಯ ಪತ್ರಕರ್ತ ಕೆ ಶಿವಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿ, ಪತ್ರಕರ್ತರ ಸಂಘಟನೆಯು ಜಾತಿ, ಧರ್ಮ ಮತ್ತು ಭಾಷೆಯ ಎಲ್ಲೆ ಮೀರಿ ಬೆಳೆಯಬೇಕು. ಪತ್ರಕರ್ತರು ತಮ್ಮ ವೃತ್ತಿಯ ಗೌರವಕ್ಕೆ ಚ್ಯುತಿ ಬರದಂತೆ ಕೆಲಸ ಮಾಡಬೇಕು. ಇಂದು ಹೆಚ್ಚುತ್ತಿರುವ ಕಟ್, ಕಾಪಿ, ಪೇಸ್ಟ್ ಪತ್ರಿಕೋದ್ಯಮವನ್ನು ಬಿಟ್ಟು ಪತ್ರಕರ್ತರು ವಿಭಿನ್ನವಾಗಿ ಬರೆಯುವ ಮೂಲಕ ಜನತೆಗೆ ಹೊಸತನವನ್ನು ನೀಡಬೇಕೆಂದು ಕರೆ ನೀಡಿದ ಅವರು, ಒಂದು ಉತ್ತಮ ಬರವಣಿಗೆಯ ಮೂಲಕ ಅವ್ಯವಸ್ಥೆಗಳನ್ನು ಸುಧಾರಿಸುವ ಶಕ್ತಿ ಪತ್ರಿಕೋದ್ಯಮಕ್ಕಿದೆ. ಈ ಬಾರಿಯ ಹಾಸನಾಂಬ ಜಾತ್ರಾ ಮಹೋತ್ಸವ ಉತ್ತಮವಾಗಿ ಜರುಗಲು ಹಿಂದಿನ ವರ್ಷ ದೇವಾಲಯದ ಅವ್ಯವಸ್ಥೆಯ ಕುರಿತು ಬರೆದ ವರದಿಗಳೇ ಕಾರಣ ಎಂದು ಉದಾಹರಣೆ ನೀಡಿದರು.
ನಾವು ಯಾವತ್ತು ನಮ್ಮ ಒಗ್ಗಟ್ಟನ್ನ ಎಕ್ಸಿಬಿಟ್ ಮಾಡಿ ಅವನ ಹಿಂದ್ಗಡೆ ನಾವು ಭಾರ ಹಾಕಲ್ಲ, ಆವತ್ತವರೆಗೂ ಈ ಸಮಸ್ಯೆಗಳು ಬಗೆಹರಿಯಲ್ಲ. ನಾವು ಅದಕ್ಕೆ ಇವತ್ತು ಇನ್ಶೂರೆನ್ಸ್ ಇರ್ಬೋದು, ಇಲ್ಲಾಂದ್ರೆ ಬಸ್ ಪಾಸ್ ಇರ್ಬೋದು, ಇಲ್ಲ ಪೆನ್ಷನ್ ಇರ್ಬೋದು. ದೊಡ್ಡ ಈಗ ಹೇಳ್ತೀನಲ್ಲ, ಇದೆಲ್ಲ ಅನೌನ್ಸ್ ಮಾಡೋಕ್ಕೆ ಸರಿ. ಇದು 40,000 ಸಂಬಳ ಇರಬಾರ್ದು ಅಂತ ಅಂದ್ಬಿಟ್ಟು ಹೇಳಿದ್ರೆ 40,000 ಸಂಬಳನೇ ತೊಗೊಂಬಾರ್ದ ಪತ್ರಕರ್ತರು? ಯಾವ ಮಟ್ಟಕ್ಕೆ? ಆಮೇಲೆ ಪತ್ರಕರ್ತರಿಗೆ ಯಾಕೆ ಪೆನ್ಷನ್ ಕೊಡಬೇಕು ಅಂತ ಕೇಳುವಂಥ ಅಧಿಕಾರಿಗಳು ಇವತ್ತಿದ್ದಾರೆ. ಏನೋ ಅವ್ರ ತಾತನ ಮನೆಯಿಂದ ಅವ್ರ ಅಪ್ಪನ ಮನೆಯಿಂದ ತೊಗೊಂಬಂದು ನಮಗೆ ಸಾಗಿಸಿ ಕೊಟ್ಟಂಗೆ ನಾವು ಸಮಾಜ ಕಟ್ಟಿದ್ದು ಸ್ವತಂತ್ರ ಪೂರ್ವದಿಂದ ಇವತ್ತಿನವರೆಗೂ ನಾವು ಹಂತಹಂತವಾಗಿ ಪತ್ರಕರ್ತರು ಈ ದೇಶನ ಕಟ್ಟೋದಕ್ಕೆ, ಈ ದೇಶ ಈ ಮಟ್ಟಕ್ಕೆ ಬರೋದಕ್ಕೆ ನಮ್ಮ ಕೊಡುಗೆನೂ ಭಾಳಷ್ಟಿದೆ. ನಾವೇನು ಸುಮ್ಮನೆ ಏನೂ ಇಲ್ಲ. ನಾವು ಮನ್ಸು ಮಾಡಿದ್ದಿದ್ರೆ ಎಷ್ಟು ಜನ ತೊಗೊಬೋದಾಗಿತ್ತು? ಇವತ್ತು ಮನ್ಸು ಮಾಡಿದ್ರೆ ನನ್ನಂತವನು 10 ಸೈಟ್ ತೊಗೊಬೋದು. ಯಾವನಾದ್ರೂ ಒಂದು ಅರ್ಧ ಇಂಚು ಕೊಟ್ಟಿದ್ದಾನೆ ಅಂತಂದ್ರೆ ನಾವು ಇದ್ದಿದ್ದು 40 60ನ 30-50 ಮಾಡ್ಕೊಂಬಿಟ್ಟು ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು, ಯಾಕಂದ್ರೆ ಇನ್ನೂ ಒಂದು 40 ಜನಕ್ಕೆ ಎಕ್ಸ್ಟ್ರಾ ಸಿಗುತ್ತೆ ಅಂತ ನಮಗೆ ಗೊತ್ತಿರ್ಲಿಲ್ವ ಅದ್ರ ವ್ಯಾಲ್ಯೂ? ಹಂಗಾಗಿ ಪತ್ರಕರ್ತರು ಭಾಳಷ್ಟು ಜನಕ್ಕೆ ಅದೆಲ್ಲ ಹೌಸಿಂಗ್ ಬೋರ್ಡಲ್ಲಿ ಸೈಟ್ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಕೆಲವ್ರಿಗೆ ಇಲ್ಲಿ ಆ ಕಾಲದಲ್ಲಿ ಯಾರ್ಯಾರು ಸಿಕ್ಕಿದೋ ಗೊತ್ತಿಲ್ಲ ನನಗೆ, ಒಂದಷ್ಟು ಜನಕ್ಕೆ ಸಿಕ್ಕಿದೆ. ನೀವೇ ಹೌಸಿಂಗ್ ಲೇಔಟ್ ಮಾಡ್ಕೊಂಡು ಸರ್ಕಾರದಲ್ಲಿ ಹೋರಾಟ ಮಾಡಿ ಜಮೀನು ತೊಗೊಂಡು, ಇಲ್ಲಾಂದರೆ ಪ್ರೈವೇಟ್ ಡೆವಲಪರ್ ಜೊತೆ ಟೈಅಪ್ ಮಾಡ್ಕೊಂಡು ಮೊದಲನೇದಾಗಿ ನೀವಿರೋದಕ್ಕೆ ಇಷ್ಟು ವರ್ಷಗಳ ಕಾಲ ಪತ್ರಿಕೋದ್ಯಮ ಮಾಡಿದ್ದಕ್ಕೆ ಒಂದು ಸೂರು, ಅದನ್ನು ಭದ್ರ ಮಾಡ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಎಲ್ಲ ಸವಲತ್ತನ್ನ ಉಪಯೋಗಿಸಿ, ಮೊರಾರ್ಜಿ ದೇಸಾಯಿ ಇರ್ಬೋದು, ನವೋದಯ ಇರ್ಬೋದು, ಇಂಥ ಕಡೆ ಎಲ್ಲ ಸೇರಿಸಿ ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಆವಾಗ ನಿಮಗೆ ಜೀವನ ಸುಧಾರಣೆ ಆಗುತ್ತೆ. ಯಾಕಂತಂದರೆ ನಮ್ಮನ್ನು ಹೊರಗಡೆ ನೋಡೋರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಭಾಳ ಆರಾಮಾಗಿದ್ದೀವಿ ಅಂತ ಅಂದ್ಕೊಂಡಿದ್ದಾರೆ. ನಮ್ಮ ಬದುಕು ನಮಗೆ ಗೊತ್ತು. ಯಾಕಂತಂದರೆ ಇಂಥ ಪೌರಾಣಿಕ ನಾಟಕ ಸ್ಟೇಜಲ್ಲಿ ಹಾಕೊಂಬಂದಾಗ ಮಾತ್ರ ವಿಜಿಲ್ ಬೀಳ್ತೈತೆ ಅಷ್ಟೇ, ಅವತಾರ ಬಿಚ್ಚಿದ ಮೇಲೆ ಮಾತ್ರ ಮನೆ ಬೈಸ್ಕೊಂತೀವಿ ನಾವು. ಎಲ್ಲ ಪತ್ರಕರ್ತರ ಕತೆ ಇಷ್ಟನೇ. ಮೋಸ್ಟ್ಲಿ ನನ್ನ ಹೆಂಡತಿ ಬೈದು ಬೈದು 28 ವರ್ಷ ಈಗ ಬೈಯೋದು ಬಿಟ್ಬಿಟ್ಟಿದ್ದಾಳೆ, ಏನಾರು ಮಾಡ್ಕೊ ಹೋಗು ಅಂತ ಅಂದ್ಬಿಟ್ಟು. ಹಂಗಾಗಿ ನಮ್ಗೆ ಎಲ್ಲನೂ.
ಸಂಘದ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ ಜೆಆರ್ ಕೆಂಚೇಗೌಡ ಮಾತನಾಡಿ, ಸಂಘದ ಪರವಾಗಿ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲು ಉದ್ದೇಶಿಸಲಾಗಿದೆ. ಈ ಅವಧಿಯಲ್ಲಿ ಜಿಲ್ಲೆಯ ಪತ್ರಕರ್ತರಿಗೆ ಉತ್ತಮವಾದ ಸಹಕಾರ ದೊರಕಿಸಿಕೊಡುವ ಗುರಿ ಹೊಂದಲಾಗಿದೆ. ಸಂಘದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಬಾಳಬೇಕು ಹಾಗೂ ಸಾಂಸ್ಕೃತಿಕ ಮತ್ತು ಸಾಹಿತ್ಯಾತ್ಮಕವಾಗಿ ಸಂಘವನ್ನು ಕಟ್ಟುವ ಉದ್ದೇಶದಿಂದ ಸಮನ್ವಯ ಸಮಿತಿ, ಕ್ರೀಡಾ ಸಮಿತಿ ಮತ್ತು ಸಾಂಸ್ಕೃತಿಕ ಸಮಿತಿಗಳನ್ನು ರಚಿಸಲಾಗಿದೆ. ಪ್ರಸ್ತುತ ದಿನಗಳಲ್ಲಿ ವೃತ್ತಿ ನೈಪುಣ್ಯತೆಯನ್ನು ಕಾಪಾಡಿಕೊಳ್ಳುವುದು ಅನಿವಾರ್ಯ. ಸಮಾಜವು ಪತ್ರಕರ್ತರನ್ನು ನೋಡುವ ದೃಷ್ಟಿಕೋನವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸಂಘವು ಕಾರ್ಯಪ್ರವೃತ್ತವಾಗಲಿದೆ ಎಂದು ತಿಳಿಸಿದರು.
ನೀವು ಒಳ್ಳೆಯ ಕೆಲಸ ಮಾಡಿ ಅಂತ ಪ್ರೋತ್ಸಾಹ ನೀಡಿದ್ದೀರಿ. ಹಾಗಾಗಿ ನನ್ನ ಮತ್ತು ನನ್ನ ತಂಡದ ಪರವಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಈ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಆತ್ಮೀಯ ರವಿಕುಮಾರ್ ಅವರು, ಹಾಸನ ಜಿಲ್ಲಾ ಚುನಾವಣೆ ನಡೆಸಿಕೊಟ್ಟಂತಹ ರಾಜೇಶ್ ಅವರು, ಮೋಹನ್ ಅವರು ಹಾಗೂ ಈ ಚುನಾವಣೆಯಲ್ಲಿ ನಮ್ಮ ತಂಡಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲರನ್ನೂ ಕೂಡ ಸ್ಮರಿಸುತ್ತಾ, ನಾವು ಈಗಾಗಲೇ ನಾನಿದು ಎರಡನೇ ಬಾರಿ ಈ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಅದು ನನ್ನ ಸೌಭಾಗ್ಯ ಅಂತ ಭಾವಿಸಿದ್ದೀನಿ. ಈಗಾಗಲೇ ನಾವು ಹಲವಾರು ಚಿಂತನೆಗಳನ್ನ ಇಟ್ಕೊಂಡು ಈ ಸಂಘದ ನೇತೃತ್ವವನ್ನು ವಹಿಸಿದ್ದೇವೆ. ಮೊದಲನೇದಾಗಿ ಈ ಜಿಲ್ಲೆಯ ಪತ್ರಕರ್ತರಿಗಾಗಿ ಏನಾದರೂ ಒಂದು ಸಹಾಯ ಮಾಡಬೇಕು, ಸಹಾಯ ಆಗಬೇಕು ಅನ್ನೋ ಉದ್ದೇಶ ನಮ್ಮ ಮೂಲ ಉದ್ದೇಶ, ನಾವು ಮತ್ತು ಹಾಗೂ ನಮ್ಮ ತಂಡದ್ದು. ಹಾಗಾಗಿಯೇ ನಾವು ಒಂದು ನಮ್ಮ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಿಕ್ಕಾಗಿ ಮೊದಲನೇದಾಗಿ ಸಂಘವನ್ನು ಸಾಂಸ್ಕೃತಿಕವಾಗಿ ಹಾಗೂ ಸಾಹಿತ್ಯಾತ್ಮಕವಾಗಿಯೂ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಒಂದು ಸಮನ್ವಯ ಸಮಿತಿಯನ್ನು ರಚನೆ ಮಾಡಿಕೊಂಡಿದ್ದೇವೆ. ಒಂದು ಕ್ರೀಡಾ ಸಮಿತಿಯನ್ನು ರಚನೆ ಮಾಡಿಕೊಂಡಿದ್ದೇವೆ. ಜೊತೆಗೆ ಒಂದು ಸಾಂಸ್ಕೃತಿಕ ಸಮಿತಿ ಕೂಡ ಅಸ್ತಿತ್ವಕ್ಕೆ ಬಂದಿದೆ. ನಮ್ಮ ತಂಡದಲ್ಲಿ ಹಿರಿಯರ ಜೊತೆಗೆ ಯುವಕರ ದೊಡ್ಡ ಪಡೆ ಇದೆ. ನಾವೇನಾದರೂ ಹೇಳಿದ್ರೆ ಅವರೇ ಎಲ್ಲವನ್ನು ನಿಭಾಯಿಸ್ತಕ್ಕಂಥ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಟಿವಿ ಶಿವಾನಂದ ತಗಡೂರು, ಉಪಾಧ್ಯಕ್ಷರಾದ ಎಚ್ಬಿ ಮದನ್ಗೌಡ, ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು, ರಾಜ್ಯ ಚುನಾವಣಾಧಿಕಾರಿ ರವಿಕುಮಾರ್ ಟೆಲೆಕ್ಸ್, ಸಂಘದ ಉಪಾಧ್ಯಕ್ಷರಾದ ಎನ್ ನಂಜುಂಡೇಗೌಡ, ಜಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಕೆಜಿ ಸುರೇಶ್, ಕಾರ್ಯದರ್ಶಿಗಳಾದ KM Harish, BR Bommegowda, Kushwanth DI, ಖಜಾಂಚಿ ಪ್ರಕಾಶ್ TV5, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಕೆಪಿಎಸ್ ಪ್ರಮೋದ್, ಸಮನ್ವಯ ಸಮಿತಿ ಸದಸ್ಯರಾದ ಜಗದೀಶ್ ಚೌಡುವಳ್ಳಿ, ಬಾಳುಗೋಪಾಲ್, ಉದಯ್ ಕುಮಾರ್ ಸೇರಿದಂತೆ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರು, ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಜರಿದ್ದರು.